ಅವರ ಕುಡಿ ನಯನ ಅಂತ ನಯನ ಇವತ್ತು ಮೂಡಿಗೆರೆ ಕ್ಷೇತ್ರಕ್ಕೆ ಒಬ್ಬ ಆಕಾಂಕ್ಷಿಯಾಗಿ, ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಮನೆ ಮಗಳಾಗಿ, ನಿಮ್ಮ ಕ್ಷೇತ್ರದ ಮಗಳಾಗಿ, ಬರೀ ಮೋಟಮ್ಮಾಜಿಯವರ ಮಗಳಲ್ಲ, ನಿಮ್ಮ ಅಕ್ಕ ತಂಗಿಯಾಗಿ ನಿಮ್ಮ ಸೇವೆಯನ್ನ ಮಾಡಬೇಕು, ನಿಮ್ಮ ಧ್ವನಿಯನ್ನ ಬೆಂಗಳೂರಿಗೆ ತಲುಪಿಸ್ಬೇಕನ್ನುವಂಥ ಮದಾಶೆಯನ್ನ ಇಟ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತಿದ್ದಾಳೆ. ನನಗೆ ಗೊತ್ತು, ರಾಜಕಾರಣದಲ್ಲಿ ಮಹಿಳೆಯರಿಗೆ ಬಹಳಷ್ಟು ಕಷ್ಟ. ಹಂತ ಹಂತದಲ್ಲಿ ನಾವು ಅಗ್ನಿ ಪರೀಕ್ಷೆಯನ್ನ ಕೊಡಬೇಕಾಗತ್ತೆ. ಆ ಸೀತಾ ಮಾತೆಯನ್ನೇ ಅಗ್ನಿ ಪರೀಕ್ಷೆ ತಪ್ಪಿಸ್ಕೊಳಕ್ ಆಗ್ಲಿಲ್ಲ. ಇನ್ನು ನಯನ ಮೋಟಮ್ಮ ಯಾವ ಗಿಡದ ತಪ್ಪಲ ಅಥವಾ Lakshmi Hebbalkar ಅಥವಾ ನೀವು ಯಾವ ಗಿಡದ ತಪ್ಪಲ? ಒಬ್ಬ ಮಹಿಳೆ ಅಂದ ತಕ್ಷಣ, ನಾನು Vinay Guruji ಅವರಿಗೆ ಹೇಳ್ತಾ ಇರ್ತೀನಿ, ಮಹಿಳೆ ಅಂದ ತಕ್ಷಣ ಸಂಘರ್ಷ ಜೊತೆಯಲ್ಲೇ ಬಂದ್ಬಿಡುತ್ತೆ. ಅದು ಮಹಿಳೆಯ ಇನ್ನೊಂದು ಹೆಸರನ್ನೇ ಸಂಘರ್ಷ. ಹುಟ್ಟಿದಾಗಿನಿಂದ ಸಾಯುವವರೆಗೆ ಪರೀಕ್ಷೆಗಳನ್ನ ಕೊಟ್ಕೊಂತೇ ಇರಬೇಕು, ಪರೀಕ್ಷೆಗಳನ್ನ ಕೊಟ್ಕೊಂತೇ ಇರಬೇಕು, ಪ್ರತಿಯೊಂದರಲ್ಲಿ ಪಾಸ್ ಹಾಕೊಂಡೇ ಇರಬೇಕು.